ವಸತಿ ಯೋಜನೆ ಬಗ್ಗೆ ಆರೋಪ ನೀವು ಕೇಳಿದಿರಿ. ನಾನು ಹೇಳೋದು ಏನಂದ್ರೆ, ಇವತ್ತು ಒಬ್ಬ ಹಿರಿಯ ಸದಸ್ಯರು ಇವತ್ತು ಏನು ಆಪಾದನೆ ಮಾಡಿದ್ದಾರೆ, ನನ್ನ ಲೆಕ್ಕ ಇದೇನಾದ್ರು ತನಿಖೆ ಮಾಡಿ ಅದು ತಪ್ಪಿಸೋ ಆ ಮಂತ್ರಿ ರಾಜೀನಾಮೆ ಕೊಡೋದು ಒಳ್ಳೇದಾಗುತ್ತೆ ನನ್ನ ಲೆಕ್ಕ. ಇದರಲ್ಲಿ ಎರಡು ಮಾತಿಲ್ಲ ಇದರಲ್ಲಿ. ಯಾಕಂದ್ರೆ ಇವತ್ತು ಬೇರೆ ಬೇರೆ ಹಗರಣದಲ್ಲೂ ಸಹ ಇವಾಗ ಕೆಲವರೆಲ್ಲ ರಾಜೀನಾಮೆ ಕೊಟ್ಟು ಇವತ್ತು ನೋಡಿದ್ದೀರಿ. ಅದು ತಪ್ಪು ಆಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಅವ್ರು ತಗೊಳಕ್ಕೆ ಅವಕಾಶ ಇರುತ್ತೆ. ಆ ಥರ ಏನಾರು ಇದ್ರೆ ಅವ್ರು ರಾಜೀನಾಮೆ ಕೊಟ್ಟು ಇವತ್ತು ಹೋಗೋದು ಯಾರೇ ನಮ್ಗೆ ಗೊತ್ತಾ, ಸಂಬಂಧಪಟ್ಟ ಯಾರಿದ್ದಾರೆ ನಮ್ಗೆ ಗೊತ್ತಿಲ್ಲ. ಆ ಥರ ಏನಿದ್ರೆ ರಾಜೀನಾಮೆ ಕೊಡೋದು ಒಳ್ಳೇದು ಅಂತ ನನ್ನ ಒಂದು ಭಾವನೆ.
ಸರ್, ರಾಜೀನಾಮೆ ಕೊಟ್ಟು ತನಿಖೆ
ತನಿಖೆ ಎದುರಿಸಿ ಆ ನಂತರ ಹೊರಗೆ ಬರುವುದು ಒಳ್ಳೇದು ಅಂತ ನನ್ಗೆ ಅನಿಸ್ತದೆ. ಬಿಜೆಪಿಯ ಕೆಲವು ಮುಖಂಡರುಗಳು ರಾಷ್ಟ್ರಧ್ವಜವನ್ನ ಕೇಸರೀಕರಣ ಮಾಡ್ಬೇಕಂತ ಹೊರಟಿದಾರಲ್ಲ, ಇದು ಯಾವ ತರ ಮಾರ್ರೆ ಈ ದೇಶದ ಪರಿಸ್ಥಿತಿ ಅಂತ ಅರ್ಥ ಆಗ್ತದೆ ನನಗೆ. ರಾಷ್ಟ್ರಧ್ವಜನ ಕೇಸರೀಕರಣ ಮಾಡ್ಬೇಕಂತಂದ್ರೆ ಇವರ ಧ್ಯೇಯ ಏನು ಇದೆ, ಇವ್ರದ್ದು ಉದ್ದೇಶ ಏನಿದೆ ಇವ್ರದೆಲ್ಲ? ಇವರೆಲ್ಲ ರಾಷ್ಟ್ರದ್ರೋಹಿಗಳು, ಇವರೆಲ್ಲ ರಾಷ್ಟ್ರದ್ರೋಹಿಗಳು. ಇವ್ರನ್ನ ನೇಣಿ ಹಾಕ್ಬೇಕು ಇಂಥವ್ರನ್ನೆಲ್ಲ. ಯಾವ ರಾಷ್ಟ್ರಧ್ವಜವನ್ನ ಚೇಂಜ್ ಮಾಡ್ಬೇಕಂತ ಹೇಳಿದ್ದಾರೆ ಅಂಥವ್ರನ್ನೆಲ್ಲ, ಸಂವಿಧಾನ ಮತ್ತು ರಾಷ್ಟ್ರಧ್ವಜವನ್ನು ಚೇಂಜ್ ಮಾಡ್ಬೇಕಂತ ಏನ್ ಹೇಳ್ತಾರೆ ಅಂಥವ್ರಿಗೆಲ್ಲ ನೇಣುಗಂಬಕ್ಕೆ ಏರ್ಸ್ಬೇಕು ಅನ್ನೋದು ನನ್ನ ಒಂದು ಇದು. ಯಾಕಂದ್ರೆ ಇಂಥ ಪವಿತ್ರವಾದಂಥ ನಮ್ಮ ರಾಷ್ಟ್ರಧ್ವಜವನ್ನ ಚೇಂಜ್ ಮಾಡಬೇಕು ಅನ್ನೋ ಹೇಳುವ ಬಿಜೆಪಿಯವರು ಏನು ಯಾರು ಮಾತಾಡಲ್ಲ ಅದರ ಬಗ್ಗೆ. ಒಂದಿಷ್ಟು ಜನ ಸಂವಿಧಾನದ ಬಗ್ಗೆ ಮಾತಾಡಿ ಒಂದಿಷ್ಟು ಜನ ಹೋದ್ರು, ಈಗ ಇದ್ರ ಬಗ್ಗೆ ಚಕರ ಎತ್ತು ಕೂತಿದ್ದಾರೆ. ಇದರಿಂದ ದೇಶದಲ್ಲಿ ಅಜಾಗರೂಕತೆ ಹುಟ್ಟಿಸ್ಬೇಕು, ಒಂಥರ ಗೊಂದಲ ಮೂಡಿಸ್ಬೇಕಂತ ಇದರಲ್ಲಿ ಇವತ್ತು ಇದ್ದಾರೆ. ಇದು ನಿಜವಾಗ್ಲೂ ಖಂಡನೆ, ಇದಂತೂ ಉಗ್ರವಾದಂಥ ಖಂಡನೆ, ನಾನು ಖಂಡನೆ ಮಾಡ್ತಾ ಇದ್ದೇನೆ. ದೇಶದಲ್ಲಿ ರಸಗೊಬ್ಬರದ ರೇಟ್ ಜಾಸ್ತಿಯಾಗಿ ಸುಮಾರು 160ರಿಂದ 180 ರೂಪಾಯಿ ಒಂದು ಚೀಲಕ್ಕೆ ರಸಗೊಬ್ಬರ ಜಾಸ್ತಿ ಮಾಡಿದ್ದಾರೆ. ದೇಶದ ರೈತರು ಇವತ್ತು ಸಣ್ಣ ರೈತರಿಗೆ ಭಾರಿ ಹೊಡೆತ ಬಿದ್ದಿದೆ ಇದರಿಂದ. ಯಾವ ಬಿಜೆಪಿಯ ಲೀಡ್ರು ಕರ್ನಾಟಕದಲ್ಲಿ 1 ರೂಪಾಯಿ 2 ರೂಪಾಯಿ ಇವತ್ತು ಹಾಲಿನಲ್ಲಿ ಬಂದು ರಂಪಾಟ ಮಾಡಿದ್ರಿ, ಅದೇ ಈ ದೇಶದ ರೈತರ ಮೇಲೆ ಇವತ್ತು ರಸಗೊಬ್ಬರನ ಭಾರ ಮಾಡಿದಿರಲ್ಲ, ಇದಕ್ಕೆ ನೀವು ಯಾರು ಒಬ್ರು ಚಕ್ರ ಎತ್ತಿದ್ದೀರಾ? ಯಾರು ಹೋರಾಟ ಮಾಡಿದ್ದೀರಾ? ಒಂದೆರಡು ರೂಪಾಯಿ ಅಲ್ಲ, 160ರಿಂದ 180 ರೂಪಾಯಿ ಒಂದೊಂದು ಮೂಟೆಗೆ ಇವತ್ತು ರೇಟ್ ಜಾಸ್ತಿ ಆಗಿದೆ. ಜನಸಾಮಾನ್ಯ ರೈತರಿಗೆ ತುಂಬಾ ಕಷ್ಟ ಆಗ್ತಿದೆ ಇದರಿಂದ. ಇವತ್ತು ರೈತ ಭತ್ತ ಬೆಳೆಯೋದೇ ಕಷ್ಟ ಇದೆ, ಅದರಲ್ಲಿ ಈ ರೀತಿಯಾದಂಥ ರಸಗೊಬ್ಬರವನ್ನು ಜಾಸ್ತಿ ಮಾಡಿದರೆ ಈ ದೇಶದ ರೈತರ ಪರವಾಗಿ ಅಂತ ಮೋದಿಜಿಯವರು ಹೇಳ್ತಾರೆ. ಇದೇನಾ ಮೋದಿಜಿಯವರು ಕೊಡ್ತಿರೋದು ಕೊಡುಗೆನಾ ಇದು? ನಿಮಗೆ ನಾಚಿಕೆ ಆಗ್ಬೇಕು ಇವತ್ತು ಕರ್ನಾಟಕ ರಾಜ್ಯದ ಬಿಜೆಪಿ ನಾಯಕರಿಗೆ. ನಿಮಗೆ ನೀವು ಸಣ್ಣ ಪುಟ್ಟದಕ್ಕೆಲ್ಲ ಕರ್ನಾಟಕದಲ್ಲಿ ಜಾಸ್ತಿ ಆದಾಗ ಭಾರಿ ಮಾಡಿಬಿಟ್ರಿ, ಭಾರಿ ಮಾಡಿಬಿಟ್ರಿ ಅಂತ ಹೋರಾಟ ಮಾಡಿದ್ರು. ಇವತ್ತು ಒಬ್ಬರು ಸಹ ಚಕ್ರ ಎತ್ತ ಇಲ್ಲ. ನಿಜವಾಗ್ಲೂ ಇದು ಬಹಳ ಬೇಸರದ ಸಂಗತಿ. ಇದನ್ನ ಈ ದೇಶದ ಜನ ಖಂಡನೆ ಮಾಡ್ತಾ ಇದ್ದಾರೆ ಇವತ್ತು. ಈ ರೀತಿಯ ಗೊಬ್ಬರದ ಇಷ್ಟು ಎಷ್ಟಾಗೋಯ್ತು, 1800, 1900 ರೂಪಾಯಿ ಮೇಲೆ ಹೋಗಿದೆ ಅದು. ಅಲ್ಲಿ ಹೋಗ್ಬಿಟ್ಟಿದೆ ಅಂತೆ. ಏನು ಈ ದೇಶದ ರೈತರು ಹೇಗೆ ಬದುಕ್ತಾರೆ ಇವತ್ತು? ಅಂತ ಪರಿಸ್ಥಿತಿಯನ್ನು ತಂದು ಕೊಟ್ಟಿದ್ದಾರೆ. ನಿಜವಾಗ್ಲೂ ಬೇಸರ ಆಗತ್ತೆ. ನಮ್ಮ ದೇಶದ ಪ್ರಧಾನಿ ಮಂತ್ರಿಗಳು ವಿಶ್ವಗುರು ಅಂತ ಹೇಳಿ ಬಿಜೆಪಿ ಅವರು ಬಿಂಬಿಸ್ತಾ ಇದ್ದಾರೆ ಸ್ನೇಹಿತರೆ. ಆ ವಿಶ್ವಗುರುಗಳು ಈ ಇದರಲ್ಲಿ ಅಂತ ಹೊರದೇಶಗಳಲ್ಲಿ ಇವತ್ತು ಏನು ಯುದ್ಧ ನಡೀತಾ ಇದೆ, ಆ ಯುದ್ಧ ಸಮಯದಲ್ಲಿ ಏನು ಒಂದು ಸ್ವಲ್ಪನೂ ಚಕರ ಎತ್ತ ಇಲ್ಲಪ್ಪ. ವಿಶ್ವಗುರುಗಳು ಯಾಕೋ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಯಾಕಂದ್ರೆ ಬಿಜೆಪಿಯವರು ಹೇಳಿದ ನಮ್ಮ ನಾಯಕರು ವಿಶ್ವಗುರು ಅಂತ ಹೇಳ್ಕೊಂಡು ಬಂದಂಥವ್ರು ಇವತ್ತು ಇರಾನ್ ಮತ್ತು ಪ್ಯಾರಿಸ್ ಇವತ್ತು ಏನು ಇಸ್ರೇಲು ಇವತ್ತು ಯುದ್ಧ ನಡೀತಾ ಇದೆ, ಇವತ್ತಿಗೂ ಬಾಯಿ ಬಿಡದೇನೆ ಅದನ್ನು ಹಾಗೆ ಯುದ್ಧ ನಡ್ಸ್ಕೊಂಡು ಹೋಗುವಂಥ ಪರಿಸ್ಥಿತಿ ತಂದಿದ್ದಾರೆ. ಅಂದ್ರೆ ನಿಜವಾಗ್ಲೂ ಇದು ಯಾಕೋ ಭಾಳ ಬೇಸರ ಆಗುತ್ತೆ. ಆಪರೇಷನ್ ಸಿಂಧೂರ್ ಬಗ್ಗೆ ನಾನು ಮಾತಾಡಲ್ಲ, ಯಾಕಂದ್ರೆ ಇಡೀ ದೇಶದ ಜನ ಪಾಕಿಸ್ತಾನ ಉಡಿಸ್ ಮಾಡಬೇಕು ಅನ್ನೋದು ಏನು ದೇಶದಲ್ಲಿ ಜನ ಹಿಂದೂ ಮುಸ್ಲಿಂ ಕ್ರೈಸ್ತ ಎಲ್ಲರೂ ರೆಡಿಯಾಗಿದ್ದಾರೆ. ಆದರೆ ಇವ್ರು ಯಾಕೋ ಅಲ್ಲಿ ಆ ಕಡೆ ಟ್ರಂಪ್ ನಾನು ನಿಲ್ಸಿದೆ ಅಂತ ಹೇಳ್ತಾರೆ, ಈ ಕಡೆ ಇಲ್ಲ ಮೋದಿಜಿಯವರು ನಾನು ನಿಲ್ಸಿದ್ದಾರೆ. ಯಾರು ನಿಲ್ಸಿದ್ರು ನಮ್ಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ದೇಶದ ಜನ ತಲೆ ತಗ್ಗಿಸುವಂಥ ರೀತಿಯಲ್ಲಿ ಮಾಡಿದ್ದೀರ ಅನ್ನೋದು ಮಾತ್ರ ಇವತ್ತು ಹೇಳಬೇಕಾಗತ್ತೆ. ನಿಜವಾಗ್ಲೂ ಇದು ಭಾಳ ಬೇಸರ ಆಗುತ್ತೆ.
ಸರ್, ವಸತಿ
ಈ ರಾಷ್ಟ್ರದ ಇವತ್ತು ಪ್ರಧಾನಿಯವರು ನೋಡ್ಬೇಕು ಇವೆಲ್ಲ. ಯಾಕಂದರೆ ನಮ್ಮ ರೈತರ ಪರವಾಗಿ ಧ್ವನಿ ಎತ್ತಬೇಕು. ರೈತರಿಗೆ ಈಗಾಗಲೇ ಕಷ್ಟದಲ್ಲಿದೆ, ಸಂಕಷ್ಟದಲ್ಲಿದೆ, ದೊದ್ದಿದ್ದಾರೆ. ಅವರಿಗೆ ಧ್ವನಿ ಆಗದೆ ಹೋದರೆ ನೀವು 6,000 ರೂಪಾಯಿ ವರ್ಷಕ್ಕೆ 6 ತಿಂಗಳಿಗೆ ಕೊಡ್ತೀನಿ ಅಂತ ಹೇಳಿದಲ್ಲಿ ಏನು ಬರುತ್ತೆ ಅದು ಅಲ್ವಾ? ಇದು ಸಾಕಾಗಲ್ಲ. ರೈತರ ಪರವಾಗಿ ಧ್ವನಿ ಎತ್ತುವಂಥ ಕೆಲಸ ಮಾಡಬೇಕು. ಯಾವ ಹಾಲಿಗಾಗಿ ಯಾವ KEBಗಾಗಿ ಏನು ರೇಟ್ ಜಾಸ್ತಿ ಮಾಡಿದ್ರು ರಾಜ್ಯ ಸರ್ಕಾರ, ಎಷ್ಟು ಬೊಗಳೆ ಹಾಕಿದ್ರಿ, ಎಷ್ಟು ಕೂಗಾಡಿದ್ರಿ, ಎಷ್ಟು ರಂಪಾಟ ಮಾಡಿದ್ರಿ, ಎಷ್ಟು ಬೀದಿಗೆ ಬಂದ್ರಿ, ಇವತ್ತೆಲ್ಲಿ ಹೋಗಿದ್ರಿ? ನಿಮ್ಮ ನಾಲಿಗೆ ಎಲ್ಲ ಒಣಗೋಗಿದ್ಯಾ? ಏನಾಗಿದೆ ನಿಮ್ಗೆ ಹಾಗೆ ಬಿಜೆಪಿ ನಾಯಕರುಗಳಿಗೆ? ವಿಜೇಂದ್ರ ಕೂಗಾಡಿ ಭಾರಿ ರಂಪ ಮಾಡಿದ್ರಲ್ಲಪ್ಪ ವಿಜೇಂದ್ರ ಅವರೇ, ಇವತ್ತೆಲ್ಲಿ ಹೋಗಿದೆ? ಇವತ್ತು ಉಸಿರೇ ಎಲ್ಲ ವಿಜೇಂದ್ರದ್ದು ಇವತ್ತು ಅದ್ರ ಬಗ್ಗೆ. ನಿಜವಾಗ್ಲೂ ಇದು ಭಾರಿ ದುರಂತ ಖಂಡನೆ ಅಂತ ನಾನು ಹೇಳ್ತಿದ್ದೆ.
ವಸತಿ ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ದಾರೆ.
ಅದ್ರ ಬಗ್ಗೆ ನನಗೆ ಅದ್ರ ಬಗ್ಗೆ HD Kumaraswamy ಅವ್ರನ್ನ ನೀವು ಕೇಳ್ಬೇಕು ಬಿಟ್ರೆ ನಮ್ಮ ಹತ್ರ ಏನು ಯಾವುದೇ ಕಮಿಷನ್ ಯಾರು ತಗೊಂಡಿಲ್ಲ, ನಾವೇನು ಕೊಟ್ಟಿಲ್ಲ. ಈ ಒಂದು ಗಂಭೀರವಾದ ವಿಚಾರವನ್ನ ನಾವು ಅದನ್ನ ತನಿಖೆ ಮಾಡಿಸಿ ಇದು ಮಾಡೋದು ಒಳ್ಳೇದು ಅನಿಸ್ತದೆ.
Thank you sir.